ಎಲ್ಲ ಮುಖಂಡರು ಕೂಡ ನಾನು ವೈಯಕ್ತಿಕವಾಗಿ ನನ್ನ ಅಭಿನಂದನೆ ಸಲ್ಲಿಸಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ದೇವೇಗೌಡರನ್ನು ಶುರು ಮಾಡ್ತಕ್ಕಂಥದ್ದು ಹೊಸ ವಿಚಾರ ಏನಲ್ಲ. ಬಟ್ ಆದ್ರೆ ಈ ಜಮೀರ್ ಅಹಮದ್ ಖಾನ್ಗೆ ಗೌರವ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಎಲ್ಲೋ ಗುಜರಿ ಅಂಗಡಿ ಇರ್ತಕ್ಕಂಥ ಜಾಗದಲ್ಲಿ ದೇವೇಗೌಡರ ಆಶೀರ್ವಾದದಿಂದ ಈ ರಾಜ್ಯ ಕನ್ನಡದ ಪ್ರಜೆಯಾಗಿ ಇವತ್ತು ಅವ್ರ ಬಗ್ಗೆ ಮಾತಾಡ್ತಕ್ಕಂಥವ್ರಿಗೆ ಗೌರವ ಕೊಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಆತ ಪಬ್ಲಿಕ್ ಅಲ್ಲಿ ಬಂದು ಕ್ಷಮಾಪಣೆ ಕೇಳಬೇಕು ಅಂತಕ್ಕಂಥದ್ದು Nelamangala ತಾಲೂಕಿನ ಎಲ್ಲಾ ಒಕ್ಕಲಿಗರ ಪರವಾಗಿ. ಇಲ್ಲಿ ಪಕ್ಷ ಯಾರೇನೇ ಮಾಡ್ಕೊಳ್ಳಿ, ಪಕ್ಷದ ಬಗ್ಗೆ ಅವಶ್ಯಕತೆ ಇಲ್ಲ. ಒಬ್ಬ ಹಿರಿಯ ನಾಯಕ ಇವತ್ತು ಮುಂದೆ ಇಪ್ಪತ್ತು ವರ್ಷ ಕಂಡ್ರು ಕೂಡ ಈ ದೇಶದಲ್ಲಿ ಯಾರು ಪ್ರಧಾನ, ಈ ರಾಜ್ಯದಲ್ಲಿ ಯಾರು ಪ್ರಧಾನಮಂತ್ರಿ ಆಗ್ತಿರ್ತಕ್ಕಂಥ ಹೆಸರು ಕಾಣ್ತಾ ಇಲ್ಲ. ಅಂತ ಪುಣ್ಯಾತ್ಮ ಇಪ್ಪತ್ತೈದು ವರ್ಷ ಹಿಂದ್ಕಾದ್ರೂ ಕೂಡ ಇಡೀ ರಾಜ್ಯಕ್ಕೆ ಒಂದು ಕೀರ್ತಿ ತಂದುಕೊಟ್ಟಂತ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದು ಬಹಳ ಖಂಡನೀಯ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರ ಪರವಾಗಿ, ಈ ನೆಲಮಂಗಲ ಜನತೆ ಪರವಾಗಿ ನಾವು ಖಂಡಿಸ್ತಾ ಇದೀವಿ. ಅವ್ರಿಗೇನು ಗೌರವ ಕೊಡ್ತಕ್ಕಂಥ, ಅವ್ರಿಗೇನಾದ್ರು ತಾಕತ್ತಿದ್ರೆ ಇವತ್ತು ದೇವೇಗೌಡರು ಇಡೀ ರಾಜ್ಯದಲ್ಲಿ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ಪ್ರತಿ ತಾಲೂಕು ತಾಲೂಕಲ್ಲೂ ಕೂಡ ಅಭಿಮಾನಿಗಳವ್ರೆ. ಜಮೀರ್ ಅಹಮದ್ ಖಾನ್, ನಿನಗೆ ಚಾಲೆಂಜ್ ಆಗ್ತಾ ಇದೀನಿ. ಚಾಮರಾಜಪೇಟೆ ಬಿಟ್ಟು ಬೇರೆ ತಾಲೂಕೆಲ್ಲ ಕೂಡ ನಿಂತ್ಕೊಂಡು ಗೆದ್ರೆ ಅವತ್ತಿನ ಕಾಲದ ಬಂದು ನುಗ್ತಿರ್ತಕ್ಕಂಥ ಮತ್ತೆ ನಮ್ಮ ಪರವಾಗಿ ಹೇಳಕ್ಕೆ ಬಯಸ್ತಾ ಇದ್ದೀನಿ ಬಂಧುಗಳೇ. ದೇವೇಗೌಡರ ಪರವಾಗಿ ನಿಂತ್ಕೊಂಡು ದೇವೇಗೌಡ ವಿಚಾರ ಮಾತಾಡಕ್ಕೆ ನಿನಗೆ ಯಾವ ನೈತಿಕತೆ ಐತೆ? ಅವ್ರನ್ನ ಕೇವಲ ಖರೀದಿ ಮಾಡ್ತೀನಿ ಅಂತಕ್ಕಂಥ ಮಾತು ಹೇಳ್ತಿಯಲ್ಲ ನೀನು. ಅವ್ರ ಮನೆ ನಾಯಿಗೂ ಕೂಡ ತಾಕತ್ತಿಲ್ಲ, ಅವ್ರ ನಾಯಿ ಅವ್ರ ಮನೆ ನಾಯಿಗೆ ಸಾಕು ಕೂಡ ನೀನ್ ತಾಕತ್ತಿಲ್ಲ ಅಂತ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಅವ್ರು ಯಾವ ಬಾಯಲ್ಲಿ ಹೇಳ್ತಾ ಇದ್ದೀನಿ ನೀನು? ಅವತ್ತಲ್ಲಿರ್ತಕ್ಕಂಥ ರಾಮನಗರ ಚನ್ನಪಟ್ಟಣದ ತಿರ್ಗಾರು ಕೂಡ ಕ್ಯಾನ್ವಾಸ್ ಹೋಗಿದ್ರೆ ಅಲ್ಲಿನ ಜನ ನಿನ್ಗೆ ಏನು ಅಂತಕ್ಕಂಥ ಪಾಠ ಕಲಿಸ್ತಾ ಇದ್ರು. ಕದ್ದು ಬಂದಿದ್ಯಾ ಒಂದ್ ಕಡೆ, ಎಲ್ಲ ಒಂದ್ ಕಡೆ ಒಕ್ಕಲಿಗರ ಮುಖಂಡರ ತುಳಿಬೇಕು ಅಂತಕ್ಕಂಥದ್ನ ನೀನ್ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ? ನಿನ್ನ ಹಣೆ ಬರದಲ್ಲೇ ಬರ್ದಿಲ್ಲ. ಚಾಮರಾಜನಗರದಲ್ಲಿ ಗುಜ್ರಿಗಳು ಗುಜ್ರಿಗಳಿರ್ತಕ್ಕಂಥ ಸಾವಿರಗಳು ಕೋಲಾಟ ಗೆದ್ದ ಇದೆ ಬಿಟ್ರೆ ಬೇರೆ ಒಂದು ಕ್ಷೇತ್ರದಲ್ಲೂ ಕೂಡ ನೀನು ಯೋಗ್ಯತೆ ಒಂದು ಜಿಲ್ಲಾ ಪರಿಷತ್ ಮೆಂಬರ್ ಮಾಡಕ್ಕೆ, ಒಂದು ತಾಲೂಕ್ ಪಂಚಾಯತ್ ಮೆಂಬರ್ ಮಾಡಕ್ಕೆ ತಾಕತ್ತಿರ್ತಕ್ಕಂಥ ಒಬ್ಬನ ಕೈಲಿ ದೇವೇಗೌಡರಿಗೆ ಮಾತಾಡ್ತೇನಪ್ಪ ಜಮೀರ್ ಅಹಮದ್ ಖಾನ್, ನಿನ್ಗೆ ಯೋಗ್ಯತೆ ಇದ್ರೆ ಡೆಬಿಟ್ ಕೂತ್ಕೊಳ್ಳಿ, ನಿನ್ ಇರುದು ನಾನು ಕೂತ್ಕೊಂತೀನಿ, ನೀನ್ ಚಾಲೆಂಜ್ ಮಾಡು, ನಾನು ಚಾಲೆಂಜ್ ಮಾಡ್ತೀನಿ. ನೀನ್ ಎಲ್ಲ ಅಪ್ಲಿಕೇಶನ್ ಹಾಕ್ತೀನಿ ರಾಜ್ಯದಲ್ಲಿ, ಆ ಚಾಮರಾಜಪೇಟೆ ಒಂದ್ಬಿಟ್ಟು ಬೇರೆ ಕಡೆ ಅಪ್ಲಿಕೇಶನ್ ಹಾಕಿದ್ರೆ ನೀನ್ ಇದು ನಾನೇ ನಿಂತ್ಕೊಂತೀನಿ, ತಾಕತ್ತಿದ್ರೆ ಗೆದ್ದು ತೋರ್ಸಂತಕ್ಕಂಥ ಮತ್ತೆ ಹೇಳಲಿಕ್ಕೆ ಬರ್ತಾ ಇದ್ದೀನಿ ಬಂಧುಗಳೇ. ಅವ್ರ ಯೋಗ್ಯತೆ ಇಲ್ದಿರ್ತಕ್ಕಂಥ ಮಾತಾಡೋದಕ್ಕೆ ಅವ್ರಿಗೆ ಇಷ್ಟೆಲ್ಲ ನಾವು ಜಮೀರ್ ಅಹಮದ್ ಖಾನ್ ಜಮೀರ್ ನಮ್ ನಮಸ್ಕಾರ ಅಂತ ಪ್ರಶ್ನೆನೇ ಬೇಡ. ಆ ಅಯೋಗ್ಯನಿಗೆ ಅಯೋಗ್ಯನಿಗೆ ಬುದ್ಧಿ ಕಲಿಸ್ಬೇಕು ಜನ. ಒಂದ್ ಕಡೆ ನಮ್ಮೆಲ್ಲ ರೈತರುಗಳಿಗೆಲ್ಲ ಒಕ್ಕಲು ಸೇರಿಸ್ಬಿಟ್ಟು ಏನ್ ಮಾಡ್ಬೇಕು ಅಂತಿದ್ಯಪ್ಪ? ರಾಜ್ಯದಲ್ಲಿ ನಿಂತ್ಕೊಳ್ಳಿ ಮುಖ್ಯಮಂತ್ರಿ ಹಾಕಾಗಲ್ಲ, ಎಲ್ಲೂ ಕೂಡ ಏನೂ ಹಾಕಾಗಲ್ಲ. ಅದರ ಜೊತೆಲಿ ನಮ್ಮೆಲ್ಲ ರಾಜ್ಯದಲ್ಲಿ ಪ್ರಾಣಿಗಳಿಗೆಲ್ಲ ಸೇರಿಸಿ ನಮ್ಮ ನಮ್ಮಲ್ಲಿ ಗೊಂದಲಗಳು ಸೃಷ್ಟಿ ಮಾಡಿ ನೀನು ಬೆಳೆ ಬೇಯಿಸ್ಬೇಕು ಅಂತಿದ್ಯಾ? ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಮುಸಲ್ಮಾನ್ ಕಣಕ್ಕಿಲ್ಲ, ನೀನು ಒಬ್ಬ ಅಯೋಗ್ಯ, ಒಂದು ರಾಜ್ಯದಲ್ಲಿ ಕಾಣ್ತೀನಿ ಅಂತ ಹೇಳ್ಬಿಟ್ಟು ಬೇರೆ ಬಗ್ಗೆ ಅವಹೇಳನ ಕಡೆ ಮತ್ತೆ ಹೆಸರು ಮಾಡ್ಲಿಕ್ಕೆ ಹೋಗಿದ್ಯಾ? ಇದರಿಂದ ಯಾವುದೇ ಕಾರಣಕ್ಕೂ ಕೂಡ ನೀನು ಸಕ್ಸಸ್ ಆಗಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಜನಾಂಗ, ಇಡೀ ರಾಜ್ಯ ಜನ ನೀನು ಸರಿಯಾಗಿ ಬುದ್ಧಿ ಕಲಿಸತಕ್ಕಂಥ ಮಾತನ್ನ ನಮ್ಮ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಒಕ್ಕೂಟಗಳ ನಾಯಕರ ಪರವಾಗಿ, ಯಾವ ಪಕ್ಷದ ಕುರಿಬೇಕಾಗಿಲ್ಲ. ಇಂಥ ಸಮಸ್ಯೆಗಳು ಬಂದಾಗ ನಮ್ಮ ನಾಯಕರುಗಳು, ನಮ್ಮ ನಮ್ಮ ಇರ್ತಕ್ಕಂಥ ಹಿರಿಯ ನಾಯಕರು ಎಲ್ಲರೂ ಕೂಡ ಒಗ್ಗೂಡುವಾಗಿ ಈ ಸಮಸ್ಯೆಗಳನ್ನ ಎದುರಿಸಬೇಕು ಅಂತ ಹೇಳಿ ನಿಮ್ಮೆಲ್ಲರಲ್ಲೂ ಕೂಡ ಕೈ ಜೋಡಿಸಿ ಮನೆ ಮಾಡಿ ಮಾತು ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ.